ಮೂರನೇ ಕಾಲದಲ್ಲಿ ಪ್ರಾರಂಭ ಮಾಡ್ತಾರೆ. ಮತ್ತು ಈಗಿನ ವೇಷ, ಹೊಸ ವೇಷಧಾರಿಗಳಿಗೆ ಒಂದನೇ ಕಾಲದಲ್ಲಿ ಪದ್ಯ ಹೇಳಿದರೆ ಚೆಂಡೆ ಬಡಿದರೆ ಕುಣಿಲಿಕ್ಕೂ ತಿಳಿಲಿಕ್ಕಿಲ್ವೋ ಅಂತ ನನ್ನ ಅನಿಸಿಕೆ. ಯಾಕಂದರೆ ಎಲ್ಲ ಸ್ಪೀಡೇ. ಈಗ ಕೆಲವು ಪರಂಪರೆ ತಿಳಿದ ಮದ್ಲೆಗಾರರು ಭಾಗವತರುಗಳಿದ್ದಾರೆ, ಅವರು ಈಗಿನ ವೇಷಧಾರಿಗಳಿಗೆ ಬೇಕಾಗಿ ಅನುಕೂಲಕ್ಕಾಗಿ ಒಂದನೇ ಕಾಲವನ್ನು ಬಿಟ್ಟು ಎರಡನೇ ಕಾಲವನ್ನು ಬಿಟ್ಟು ಮೂರನೇ ಕಾಲಕ್ಕೆ ಹೋಗ್ತಾರೆ. ಅದು ಅನಿವಾರ್ಯ ಅವರಿಗೂ, ಏನು ಮಾಡೋದು? ಈಗ ನಾವು ಕರೆದಾಗ ಬರಬೇಕು, ಬರಲಿಕ್ಕೆ ಆಗದಿದ್ದರೆ ಅವರು ಹೋದಾಗಾದರೂ ಹೋಗಬೇಕು. ಈಗ ಎತ್ತು ಹೋದಾಗ ಉಳುವ ಹೋಗಬೇಕಲ್ಲ, ಇಲ್ಲದಿದ್ದರೆ ಅವ ಹೇಳಿದಾಗೆ ಅದು ಹೋಗಬೇಕು. ಹಾಗೆ ಆಗಿದೆ ಈಗ. ಈಗ ವೇಷಧಾರಿಗಳು ಆಗ ಬಂದರು, ಪ್ರಸಂಗ ನೋಡಿದರು, ಲೀಸ್ಟು ನೋಡಿದರು, ವೇಷ ಬಣ್ಣ ಹಾಕಿದರು, ರಂಗಸ್ಥಳಕ್ಕೆ ಹೋದರು, ಏನಾದ್ರು ಮಾಡಿದ್ರು, ಹೊರಟು ಹೋದರು. ನಾವೆಲ್ಲ ಒಂದು ರಾತ್ರಿಯಲ್ಲಿ 5-6 ವೇಷ ಮಾಡಿದ ಪ್ರಸಂಗ ಉಂಟು. ನಾನೇ ಕಟೀಲು ಮೇಳಕ್ಕೆ ಹೋದಾಗ ದೇವಿ ಮಹಾತ್ಮೆಯಲ್ಲಿ 6 ವೇಷ ಮಾಡ್ತಾ ಇದ್ದೆ. ಈಗಿನವರು 2 ವೇಷ ಅಂತ ಹೇಳಿದರೆ ಹೆದರ್ತಾರೆ. ನಮಗೆ ನಾವು ಕೇಳಿ ಮಾಡ್ತಾ ಇದ್ದೆವು ಭಾಗವತರ ಹತ್ರ, ಭಾಗವತರೆ ನಾನು ಒಂದು ವೇಷ ಮಾಡಬೇಕಾ ಬೇರೆ ಅಂತ, ಯಾಕೆ ಸಾಕಾಗುತ್ತೆ ಅಲ್ಲ ಮಾಡ್ತಾ ಇಲ್ಲದ ನಿದ್ರೆ ಬರ್ತದಲ್ಲ ಅಂತೇಳಿ ನಮಗೆ ಆ ಹುರುಪಿತ್ತು. ನಾನು PTA ವೇಷ ಸಿಕ್ಕಿದ ನಂತರ ಕೃಷ್ಣಲೀಲೆ ಕಂಸವಧೆಯಲ್ಲಿ PTA ಕಂಸ ಸಿಕ್ತಿತ್ತು ನನಗೆ. PTA ಕಂಸ ಮಾಡಿ ಬಿಚ್ಚಿ ನಾನು ಗೋಪಿಕೆಯರು ಹೋಗ್ತಿದ್ದೆ. ಅದು ಬಲಿಪ ಭಾಗವತರು ಹೇಳಿ ಅಲ್ಲ, ನನ್ನ ಇಚ್ಛಾನುಸಾರವಾಗಿ ಹೋಗ್ತಿದ್ದೆ. ಯಾಕೆ ನಿದ್ರೆ ಮಾಡಿದರೆ ಅದೆಲ್ಲ ಉಳಿದ ಮತ್ತಿನ ಭಾಗಗಳು ಕಾಣಲಿಕ್ಕೆ ಸಿಕ್ಕೋದಿಲ್ಲಲ್ಲ, ಅದಕ್ಕೆ ಬೇಕಾಗಿ ಹಾಗೆಲ್ಲ ಮಾಡ್ತಾ ಇದ್ದೆವು. ಆಗ ನಮಗೊಂದು ಉಲ್ಲಾಸ ಇತ್ತು, ಹುರುಪಿತ್ತು. ಈಗಿನವರು ಕೊಟ್ಟ ವೇಷವನ್ನೇ ಚಂದ ಸರಿಯಾಗಿ ಮಾಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ, ಮಾಡುವುದಿಲ್ಲ ಅಂತ ಹೇಳಿದರೆ ನಮ್ಮ ಮೇಲೆ ಬೇಸರ ಆಗ್ತದೆ. ಹೀಗೆ ಒಂದು ಪ್ರಕರಣ ರಂಗಮನೆಯಲ್ಲಿ ಆಗಿದೆ, ಸುಳ್ಯದ ರಂಗಮನೆಯಲ್ಲಿ. ಅಲ್ಲಿ ಆ ದಿವಸ ನನಗೆ ಸನ್ಮಾನ ಇತ್ತು. ಆ ದಿವಸ ಇವರು ಪೃಥ್ವಿರಾಜ್ ಕವತಾರರ ದಿಗ್ದರ್ಶನದಲ್ಲಿ ಇಂದ್ರನಂದನ ವಾನರೇಂದ್ರ ಪ್ರಸಂಗ, ಅದರಲ್ಲಿ ಅಂಜನೆ ಮಾಡಿದ ಹುಡುಗ, ಅವನಿಗೆ ಯಾಕೋ ಏನೋ ಆಗಾಯಿತು. ನಾನು ಹೇಳಿದೆ, ತೆಂಕಿನ ನಾಟ್ಯಕ್ಕೆ ನಾವು ಬಡಗಿನ ನಾಟ್ಯವನ್ನು ಮಿಶ್ರ ಮಾಡಬೇಕಾದ ಅಗತ್ಯ ಇಲ್ಲ. ಯಾಕೆಂದರೆ ತೆಂಕು ನಮ್ಮ ತಾಯಿ, ಬಡಗು ನಮ್ಮ ಇನ್ನೊಂದು ತಾಯಿ, ಚಿಕ್ಕಮ್ಮನ ದೊಡ್ಡಮ್ಮ ಅಂತ ಇಟ್ಟುಕೊಳ್ಳು. ನಮ್ಮ ತಾಯಿಯನ್ನು ನಾವು ಅನುಸರಿಸಬೇಕಲ್ಲ, ಇನ್ನೊಬ್ಬರನ್ನು ಯಾಕೆ ನಾವು ಅನುಸರಿಸೋದು? ನಮ್ಮದಲ್ಲಿ ಮೊದಲನೇ ಕಾಲದಲ್ಲಿ ಚಾಲು ಕುಣಿತವೇ ಇಲ್ಲ, ಬರೇ ಬಿಡ್ತಿಗೆ ಮುಕ್ತಾಯ ಮಾತ್ರ. ನಾವು ಅದನ್ನೇ ಕುಣಿಬೇಕು, ಅದನ್ನು ಉಳಿಸಬೇಕು, ನಮ್ಮತನವನ್ನು ನಾವು ಉಳಿಸಬೇಕು, ಇನ್ನೊಬ್ಬರನ್ನು ಯಾಕೆ ಅನುಕರಣೆ ಮಾಡೋದು ಅಂತ ಹೇಳಿದಾಗಲಿಲ್ಲ ಅವನಿಗೆ. ಅವ ಕೂಡಿದಷ್ಟು ಚಾಲು ಕುಣಿತ ಕುಣಿದ ಕೊನೆಗೆ ಮಾತಾಡಲಿಕ್ಕೆ ಆಗಲಿಲ್ಲ, ಉಸಿರು ಕಟ್ಟಿತು. ನಾನು ಮತ್ತೆ ಕೊನೆಗೆ ಚೌಕಿಯಲ್ಲಿ ಹೇಳಿದೆ, ನಿನಗೆ ನಾನು ಹೇಳಿದರೆ ನೀನು ಬೇಸರ ಆಗಿ ಆಗಾದಲ್ಲ ನೋಡಿ, ನಿನಗೆ ಮಾತಾಡಲಿಕ್ಕೆ ಆಯಿತಾ? ಈಗ ಬಡಗಿನವರು, ಈಗ ನಾನು ಅವರನ್ನು ಹೀಯಾಳಿಸುವುದಲ್ಲ, ಅವರು ಬೇಕಾದಷ್ಟು ಚಾಲು ಕುಣಿತ ಹಾಕ್ತಾರೆ, ಅಭಿನಯ ಮಾಡ್ತಾರೆ. ಆ ಪದ್ಯದ ಶಬ್ದದ ಅರ್ಥಕ್ಕೂ ಅವರು ಮಾಡುವ ಅಭಿನಯಕ್ಕೂ ಸಂಬಂಧ ಉಂಟ? ನೀವು ನೋಡಿ, ಯಾರಾದರೂ ನೋಡಿ.
ಇದು ಒಟ್ಟಿಗೆ ಕುಣಿಯುವುದಷ್ಟೇ. ಅದು ಈಗಿನವರಿಗೆ ಚಂದ ಕಾಣ್ತದೆ. ಅದನ್ನೇ ಈಗ ನಮ್ಮ ತೆಂಕಿನಲ್ಲಿ ಸ್ತ್ರೀ ವೇಷಗಳು ಬಿಡಿ, ಕೆಲವು ಪುರುಷ ವೇಷಗಳು ಕೂಡ ಆ ಚಾಲು ಕುಣಿತ ಹಾಕ್ತಾರೆ. ಯಾಕೆ ನಮ್ಮ ಮನೆಯದ್ದನ್ನು ನಾವಿರುವಾಗ ಇನ್ನೊಬ್ಬನ ಮನೆಯದ್ದನ್ನು ನಾವು ಬಳುವಳಿಯಾಗಿ ತರುವುದು ಯಾಕೆ? ನಮ್ಮಲ್ಲಿ ಬೇಕಾದಷ್ಟುಂಟು. ನಾವು ಪದ್ಯ ಹೇಳುವಾಗ ತಾಳಜ್ಞಾನ ಇದ್ದರೆ ನಮಗೆ ಬೇಕಾದ ಹೆಜ್ಜೆಗಳನ್ನು ಹಾಕಿ ಕುಣಿಬಹುದು, ಅಷ್ಟು ಅವಕಾಶ ಉಂಟು. ಈಗ ಮೊದಲನೇವರೆಲ್ಲ ಅಂಥದ್ದಲ್ಲೇ ಹೆಸರು ಬರೆದದ್ದಲ್ವ. ಈಗಿನವರು ಈ ಇನ್ನೊಬ್ಬರದನ್ನು ತಂದು ಅನುಕರಣೆ ಮಾಡಿ ಅದು ಇಲ್ಲ ಇದು ಇಲ್ಲ ಅಂತ ಆಗ್ತದೆ. ಈಗ ಬಡಗಿನವರು ಹಾಗೆ ನಮ್ಮ ತೆಂಕನ್ನು ಅನುಸರಿಸ್ತಾರೆ, ದಿಗ್ಣ ಹೊಡಿತಾರೆ, ಮತ್ತೆ ಬಂದು ಆ ಸುತ್ತು ತಿರುಗುವುದಿಲ್ಲ, ಅದು ಅರ್ಧಂಬರ್ಧ ಆಗಲಿಲ್ಲ. ಹಾಗೆ ನಮ್ಮದಲ್ಲಿ ಚಾಲು ಕುಣಿತ, ಒಂದೇ ಪದ್ಯ ತಾಳದ ಚಾಲು ಕುಣಿತ ಒಬ್ಬ ಒಂದು ರೀತಿ ಕುಣಿದರೆ ಅದನ್ನು ಮತ್ತೊಬ್ಬ ಬೇರೆ ರೀತಿ ಕುಣಿತಾನೆ. ಹಾಗೆಲ್ಲ ನನಗನಿಸೋದು ಅದೆಲ್ಲ ಅಗತ್ಯ ಇಲ್ಲ ಅಂತ. ನಮ್ಮನ್ನು ನಾವು ಉಳಿಸಿಕೊಳ್ಬೇಕು, ಮತ್ತೆ ಇನ್ನೊಬ್ಬರನ್ನು ನಾವು ದೂರುದಲ್ಲ. ನನ್ನ ಮನಸ್ಸಲ್ಲಿ ಇದ್ದಂಥ ನೋವನ್ನು ನಾನು ಹೇಳಿದ್ದಷ್ಟೇ. ನನ್ನ ಮಾತು ಕೇಳಿದರೆ ಯಾರಿಗಾದರೂ ಬೇಸರ ಆದೀತು. ಅವ ಅದಕ್ಕೆ ಆ ಹುಡುಗ ರಂಗಮನೆಯಲ್ಲಿ ಆ ಹುಡುಗ ಹೇಳಿದ, ಆರೆಗ್ ಚಾಲು ಕುಣಿತ ಪಾಡಿಯರು ತಿರಿಪೂಜೆ ಅಂಚ ಎಂಕು ಪಂಡೇರು ಅಂತ. ಅಲ್ಲ, ನನಗೆ ತೊಂದರೆ ಅಲ್ಲ ಹೇಳಿದರು. ನನಗೆ ನಿಜವಾಗಿ ನನಗೆ ಬಡಗು ನಾಟ್ಯಗಳು ಗೊತ್ತಿಲ್ಲ. ಒಂದು ಉದಾಹರಣೆ ಹೇಳ್ತೇನೆ. ಪೆರ್ಡೂರು ಮೇಳಕ್ಕೆ ಬೆಂಗಳೂರಿಗೆ ನನ್ನನ್ನು ಬಾಹುಕ ಮಾಡಲಿಕ್ಕೆ ಕರೆದರು. ನಾನು ಹೇಳಿದೆ, ನಾನು ಬರುವುದಿಲ್ಲ, ನನಗೆ ಬಡಗು ನಾಟ್ಯಗಳದ್ದು ಒಂದೂ ಗೊತ್ತಿಲ್ಲ, ನೀವು ಕುಣಿದು ಬೇಡ, ನೀವು ಬರಬೇಕು ಹೇಳಿದರು. ಹೋದೆ. ಅಲ್ಲ, ಸ್ವಲ್ಪ ಸ್ವಲ್ಪ ಅವರ ತಾಳಕ್ಕೆ ಹೆಜ್ಜೆ ಹಾಕಿದೆ, ಮತ್ತು ಬಾಹುಕ ಹೆಚ್ಚು ಕುಣಿಲಿಕ್ಕಿಲ್ಲಲ್ಲ. ಮತ್ತು ಆಮೇಲೆ ಪುನಃ ಕರೆದ್ರು, ನಾನು ಬರೋದೇ ಇಲ್ಲ ಅಂತ ಹೇಳಿದೆ. ನಾವು ಯಾಕೆ ಇನ್ನೊಬ್ಬರನ್ನು ಹಾಸ್ಯ ಮಾಡಬೇಕು ಅಥವಾ ಇದು ಮಾಡಬೇಕು? ನಮಗೆ ಗೊತ್ತಿದ್ದನ್ನು ಮಾಡೋದು. ಅದು ಇಲ್ಲ ಗೊತ್ತಿಲ್ವ ನಾವಲ್ಲಿ ಹೋಗಬಾರ್ದು. ನನಗೆ ಗೊತ್ತಿಲ್ಲ, ಸತ್ಯ ಹೇಳೋದಕ್ಕೆ ನಮಗೆ ಅಂಜಿಕೆ ಯಾಕೆ? ನನಗೆ ನಿಜವಾಗಿ ಆದರೆ ಯಕ್ಷಗಾನದ ನಾನು ಕುಣಿಲಿಕ್ಕೆಲ್ಲ ಚೌತಾಳ ಕೂಡ ಕುಣಿತೇನೆ, ಬಾಯಿತಾಳ ನನ್ನ ಹತ್ರ ಕೇಳಿದರೆ ಒಂದು ಗೊತ್ತಿಲ್ಲ. ನಾನು ಸತ್ಯಾಂಶ ಹೇಳೋದು ಅಂದರೆ ಬಾಯಿತಾಳ ಗೊತ್ತಿರಬೇಕಾದ್ರೆ ಗುರು ಮೂಲಕ ನಾವು ಬಾಯಿತಾಳ ಕಲಿಬೇಕು. ನಾನು ಅದು ಕಲೀಲಿಲ್ಲಲ್ಲ ಬಾಯಿತಾಳ ಹೇಳಿಕೊಡ್ಲಿಕ್ಕೆ. ಹಾಗೆ ಅಂತ ನಾನು ಅಡೂರಿನಲ್ಲಿ 2 ವರ್ಷ 60 ಮಕ್ಕಳಿಗೆ ಕ್ಲಾಸ್ ಮಾಡಿದ್ದೇನೆ. ಅದು ಉಬರಡ್ಕ ಉಮೇಶ್ ಶೆಟ್ಟರ ಬಾಯಿತಾಳದ ಪುಸ್ತಕವನ್ನು ತೆಕ್ಕೊಂಡೋಗಿ ಅದನ್ನು ಅವರಿಗೆ ಕೊಟ್ಟು ಅದರ ಮೂಲಕವಾಗಿ ನಾನು ಅಭ್ಯಾಸ ಮಾಡಿಸಿದೆ. ಆಯಿತು. ಹಾಗೆ ನನಗೆ ಈಗ ಬಾಯಿತಾಳ ಒಂದು ಬರೋದಿಲ್ಲ, ಮತ್ತು ಯಾವುದು ನೆನಪಿಲ್ಲ, ಈಗ ನೆನಪು ಬರೋದಿಲ್ಲ. ಈಗ ಒಂದು ನಾನು ಮೇಳದಲ್ಲಿರುವಾಗ ನಿನ್ನೆ ಆದ ಪ್ರಸಂಗ ಇವತ್ತು ಆದರೆ ಹೋಗಿ ಭಾಗವತರ ಹತ್ರ ಯಾವ ಯಾವ ಪದ್ಯಗಳಂತ ಕೇಳಿಕೊಳ್ಬೇಕಾಗ್ತಿತ್ತು. ನನಗೆ ಅಷ್ಟು ಮರವು ಪ್ರಾರಂಭ ಆಗಿದೆ. ಅಂದರೆ ವಯೋಸಹಜವಾದ್ದು, 81 ವರ್ಷ ನಡೀತಾ ಉಂಟು ಈಗ. ಹಾಗಾಗಿ ಮರವು ಸ್ವಾಭಾವಿಕವಾಗಿರೋದು, ಕಿವಿಯೂ ಕೇಳುವುದಿಲ್ಲ. ಈಗ ಅಲ್ಲಿ ನಮ್ಮ ಊರಲ್ಲಿ ಸಣ್ಣ ಪುಟ್ಟ ತಾಳ ಮೊದಲೇ ಹೋಗ್ತೇನೆ ನಾನು, ಭಾಗವತರ ಹತ್ತಿರ ಕೂತ್ಕೊಳ್ಳೋದು, ಇಲ್ಲರೆ ಪದ್ಯ ಕೇಳೋದಿಲ್ಲ, ನನಗೆ ಸ್ಪಷ್ಟ ಆಗೋದಿಲ್ಲ.
ಹಾಗೆ ಮತ್ತು ಈಗಿನ ತಿರುಗಾಟಗಳು ಸುಲಭ, ಮೇಳ ತಿರುಗಾಟಗಳು ಸುಲಭ, ಮೊದಲಿನಷ್ಟು ಕಷ್ಟ ಇಲ್ಲ. 3 ದಿನದಲ್ಲಿ 5 ರೂಪಾಯಿ ಬಟ್ಟವಾಡೆ ತಕ್ಕೊಂಡು ಅದರಲ್ಲೇ ಕಾಫಿ ತಿಂಡಿ, ನಮಗೆ ಬೇಕಾದ ವಸ್ತುಗಳನ್ನು ಖರೀದಿಸಿಕೊಂಡು ಎಲ್ಲ ಜೀವನ ಹೋಗ್ತಿತ್ತಾಗ. ಆದರೆ ಮನಸ್ಸಿಗೆ ಸಂತೋಷ ಇತ್ತು. ಈಗ ಇಷ್ಟು ಆದಾಯ ಇದ್ದರೂ ಮನಸ್ಸಿಗೆ ನೆಮ್ಮದಿಲ್ಲ. ಈ ಕಾಲಮಿತಿಯಲ್ಲಿ ಮಾಡಿಕೊಂಡು ಕೆಲವು ಪ್ರಾಣ ಕಳೆದುಕೊಂಡಂಥ ಪರಿಸ್ಥಿತಿ ನೋಡುವಾಗ ತುಂಬ ಬೇಸರ ಆಗ್ತದೆ. ಯಾಕಂದರೆ ಅರ್ಧಂಬರ್ಧ ವೇಷ ಮಾಡಿಕೊಂಡು ಹೋದರು, ಬೈಕಿನಲ್ಲಿ ಹೋದರು, ನಿದ್ರೆಗಣ್ಣಿನಲ್ಲಿ ಹೋದರು, ಆಕ್ಸಿಡೆಂಟ್ ಆಯಿತು. ಎಷ್ಟೋ ತಂದೆ ತಾಯಿಗೆ ಮಕ್ಕಳಿಲ್ಲ, ಎಷ್ಟೋ ಹೆಂಡತಿಗೆ ಗಂಡ ಇಲ್ಲ, ಎಷ್ಟೋ ಮಕ್ಕಳಿಗೆ ತಂದೆ ಇಲ್ಲ, ಹೀಗೆಲ್ಲ ಅನಾಹುತ ಆಗ್ತಾ ಉಂಟು. ಹಾಗಾಗಿ ನನ್ನ ಅನಿಸಿಕೆಯಲ್ಲಿ ಮೊದಲಿನ ಇಡೀ ರಾತ್ರಿ ಆಟವೇ ಚಂದ. ಕಾಲಮಿತಿ ಅವರವರ ಇದು ಜೀವನಕ್ಕೆ ಸುಲಭ ಏನೋ, ಯಾಕಂದರೆ ಹಗಲು ಕೆಲಸ ಮಾಡ್ತಾರೆ, ರಾತ್ರಿಯೂ ಕೆಲಸ ಮಾಡಬೇಕಾದ್ದು. ಇಲ್ಲಾಂದರೆ ಈಗ ಒಂದು ಕೈಯಲ್ಲಿ ದುಡಿದ್ರೆ ಸಾಕಾಗೋದಿಲ್ಲ, ಎರಡು ಕೈಯಲ್ಲಿ ದುಡಿಬೇಕಾಗ್ತದೆ. ಹಾಗಾಗಿ ಹಾಗೆ ಮಾಡಿದರೆ, ಆದರೆ ಅದು ಅವರನ್ನು ಅವರು ಕಾಪಾಡಿಕೊಳ್ಬೇಕು, ನೋಡಿಕೊಳ್ಬೇಕು. ಕಾಲಮಿತಿ ತಪ್ಪು ಅಂತಲ್ಲ, ಹಾಗೆಂದರೆ ಸರಿ ಅಂತಲೂ ನಾನು ಹೇಳುವುದಿಲ್ಲ. ಯಾಕೆ ಮೊದಲಿನ ಕಾಲದ ಆಟವೇ ಚಂದ, ಎಲ್ಲ ಕ್ರಮಗಳು ಸರಿಯಾಗಿ ಬರ್ತದೆ. ಈಗ ಒಂದು ಕುಣಿತ ಆದರೂ ಕೂಡ ಈಗೆಲ್ಲ ಅರ್ಧಂಬರ್ಧ ಅಲ್ವ. ಹೇ ದೇವರ ದೇವ ಮಾಡಿದರೆ ಎರಡೇ ಪದ್ಯ, ಎರಡು ಪದ್ಯ ತಲೆತಗ್ಗಿಸಿ ಮತ್ತೆ ದೀಗಣವೇ. ಮೊದಲು ಹಾಗಿಲ್ಲ, ಒಂದು 40-45 ನಿಮಿಷ ಪೀಟಿ ವೇಷಗಳು ಕುಣಿಲಿಕ್ಕೆ ಇತ್ತು. ಒಂದು 2-3 ಬಲ ಇದ್ದು ಒಂದು ಇಡೀ ವೇಷ ಆದರೆ ಕುಣಿಲಿಕ್ಕೆ. ಈಗ ಅದೆಲ್ಲ ಎಲ್ಲಿ ಉಂಟು? ಹಾಗಾಗಿ ನನ್ನ ಅನಿಸಿಕೆಗಳನ್ನು ನಾನು ಹೇಳಿದ್ದೆ. ಇನ್ನೂ ಏನಾದರೂ ಕೇಳಲಿಕ್ಕಿದ್ರೆ ಕೇಳಿ ಹೇಳ್ತೇನೆ ಅಷ್ಟೆ.
ಈಗ ಆ ಕಾಲದ ಯಕ್ಷಗಾನದ ಸ್ವರೂಪ ಎಲ್ಲ ಹೇಗಿತ್ತು ಈಗ?
ಓ,
ಆ ಕಾಲದ ಯಕ್ಷಗಾನದ ಸ್ವರೂಪ ಎಲ್ಲ ಹೇಗಿತ್ತು ಅಂತ ಹಿಂದೆ ಮೊದಲೆಲ್ಲ?
ಮೊದಲು ಬಣ್ಣಗಾರಿಕೆ ಇಂಥ ವೇಷಗಳಿಗೆ ಹೀಗೆ ಅಂತಲೇ ಇತ್ತು. ದೇವೇಂದ್ರನ ನಾಮ ಅರ್ಜುನನಿಗಲ್ಲ, ಆಯ್ತಲ್ಲ, ಅದರಲ್ಲಿ ವ್ಯತ್ಯಾಸ ಇತ್ತು. ಆಮೇಲೆ ಬಣ್ಣಗಳು ಹಾಗೆ, ಬಣ್ಣಗಳ ಚಿಟ್ಟಿಗಳು ಕೂಡ ಬೇರೆ ಬೇರೆ ರೀತಿ ಇದ್ದು, ಕಾಟು ಬಣ್ಣದ ಸುಳಿಗಳು, ಆಮೇಲೆ ರಾವಣನ ಸುಳಿ, ಕುಂಭಕರ್ಣನ ಸುಳಿ, ಮತ್ತು ಮೈರಾವಣನ ಸುಳಿ, ಇದೆಲ್ಲ ಬೇರೆ ಬೇರೆ ಇತ್ತು. ಇದು ಹಸಿ ಬಣ್ಣಗಳು ಹಾಗೆ, ಇಂದ್ರಜಿತನದ್ದು ಹಿರಣ್ಯಾಕ್ಷನಿಗಲ್ಲ, ಹಿರಣ್ಯಾಕ್ಷ ಇಂದ್ರಜಿತದ್ದು ರಕ್ತಬೀಜನಿಗೂ ಅಲ್ಲ, ಶಿಶುಪಾಲನದ್ದು ಕೆಲವರು ಮೊದಲು ಬಲರಾಮನಿಗೂ ಪರಂಪರೆ ಹಸಿ ಬಣ್ಣ ಬರೀತಿದ್ರು, ಅದು ಒಂದಲ್ಲ. ಕಾರ್ತವೀರ್ಯನಿಗೆ ವೀರವರ್ಮನಿಗೆ ನೋಡಲಿಕ್ಕೆ ಒಂದೇ ರೀತಿ ಕಂಡ್ರೆ ಅದು ಬೇರೆ ಬೇರೆ. ಕಾರ್ತವೀರ್ಯನಿಗೆ ಇಲ್ಲಿ ಹಣೆಯಲ್ಲಿ 4 ಬಿಳಿ ಚುಕ್ಕಿ ಹಾಕ್ತಾರೆ, ಮಧ್ಯಕ್ಕೊಂದು ಕಪ್ಪು ಚುಕ್ಕಿ ಹಾಕ್ತಾರೆ, ಇಲ್ಲಿ ಸುದರ್ಶನವನ್ನೇ ಹಾಕ್ತಾರೆ. ಇದಕ್ಕೆ ವೀರವರ್ಮನಿಗೆ ಇಲ್ಲಿ 5 ಚುಕ್ಕಿ, ಇಲ್ಲಿ ಚಕ್ರ ಬರೀತಾರೆ, ಆದರೆ ಕಣ್ಣಿಗೆ ಸ್ವಲ್ಪ ಜಾಸ್ತಿ ಕೆಂಪು ಹಾಕ್ತಾರೆ, ಹಾಗೆ ಸ್ವಲ್ಪ ವ್ಯತ್ಯಾಸ ಉಂಟು. ಮತ್ತು ಗಲ್ಲ, ಕೆಲವರು ಗಲ್ಲವನ್ನು ಹೀಗೆ ಬರೀತಾರೆ, ಇನ್ನು ಕೆಲವರು ಗಲ್ಲ ಬರೆಯುವುದೇ ಇಲ್ಲ, ಇಲ್ಲಿಗೆ 4 ಚುಕ್ಕೆ ಇಡ್ತಾರೆ ಅಷ್ಟೇ. ಹೀಗೆಲ್ಲ ಕೆಲವು ಕ್ರಮಗಳು. ಮತ್ತು ಪುಂಡು ವೇಷಕ್ಕೂ ಹಾಗೆ, ಕುಣಿತಗಳು ಹಾಗೆ. ಈಗ ಪೀಠಿಗೆ ವೇಷಗಳ ಕುಣಿತಗಳು ಮೂರು ಬಲಗಳಿದ್ದು ಒಂದು ಇಡೀ ವೇಷ ಆದರೆ ಸುರುವಿನ ಬಲಕ್ಕೆ ನಾಲ್ಕನೇ ಕಾಲದ ದೀಣ, ಎರಡನೇ ಬಲಕ್ಕೆ ಮೂರನೇ ಕಾಲದ ದೀಣ, ಮೂರನೇ ಬಲಕ್ಕೆ ಎರಡನೇ ಕಾಲದ ದೀಣ. ಇಡೀ ವೇಷ ದೇವೇಂದ್ರ ಅಥವಾ ಅರ್ಜುನನಿಗೆ ಒಂದನೇ ಕಾಲದಲ್ಲೇ ದೀಣ ಕೊಡಬೇಕು. ಈಗ ಎಲ್ಲ ಒಂದೇ. ಮೊದಲು ಈಗ ನರಸಿಂಹಭಟ್ರು, ದಿವಾಣ ಬಿಂಬಟ್ರು, ಕಾಸರಗೋಡು ವೆಂಕಟ ಮೊದಲೇರು ಅವರೆಲ್ಲ ಚೆಂಡೆ ಬಡಿಯುವಾಗ ಚೆಂಡೆಯ ಸ್ವರ ಕೇಳಿದ್ದು ಇಂಥ ವೇಷ ಅಂತ ನಿಘಂಟು ಮಾಡಲಿಕ್ಕೆ ಆಗ್ತಿತ್ತು. ಅಂದರೆ ಎಲ್ಲ ವೇಷಕ್ಕೂ ಒಂದೇ ರೀತಿ ಬಡಿತಿರ್ಲಿಲ್ಲ ಅವರು. ಅದಕ್ಕೆ ಹೀಗೆ ಅಂತಲೇ ಇತ್ತು. ಪೀಠಿಗೆ ವೇಷದ ನಡೆಗೆ ಹೀಗೆ, ಎದುರು ವೇಷದ ನಡೆ ಹೀಗೆ ಎಲ್ಲ ಇತ್ತು. ಮತ್ತು ಪುಂಡು ವೇಷಗಳು ಹಾಗೆ, ಅಭಿಮನ್ಯುವಿನ ಹಾಗೆ, ಬಬ್ರುವಾಹನ ಅಲ್ಲ, ಬಬ್ರುವಾಹನ ಹಾಗೆ ಅಭಿಮನ್ಯು ಅಲ್ಲ, ನಡೆಯೇ ಬೇರೆ. ನಾವು ಅದನ್ನೆಲ್ಲ ಆಲೋಚನೆ ಮಾಡಿಕೊಳ್ಬೇಕು. ಮತ್ತು ಈಗ ಒಂದನೇ ಕಾಲದಲ್ಲಿ ದೇವೇಂದ್ರ ಪೀಠಿಗೆ ಆದರೆ ಕೌಂಡ್ಲಿಕ ಒಂದನೇ ಕಾಲದಲ್ಲಿ ಆಗ್ತದಾ? ಆಗೋದಿಲ್ಲ. ಅದಕ್ಕೆ ನಾಲ್ಕನೇ ಕಾಲದಲ್ಲೇ ಆಗಬೇಕು. ಈಗ ಇಂದ್ರಜಿತು ಆದರೆ ಸಾಮಾನ್ಯ ಮೂರನೇ ಕಾಲ, ಹಿರಣ್ಯಾಕ್ಷ ಒಂದನೇ ಕಾಲದಲ್ಲೇ ಉಂಟು. ಎರಡರ ನಡೆ ಒಂದೇ ಅಲ್ಲ. ಹಿರಣ್ಯಾಕ್ಷ ಈಗ ಕಿರೀಟ ಕಟ್ಟಿ ನಾವು ಮಾಡ್ತೇವೆ ಅಂತ, ಆದರೆ ಅದು ಬಾಲತನ. ಅದು ಈ ಸಣ್ಣ ಮಕ್ಕಳು ಅಲ್ಲಿ ಹೋಗಿ ಚಿವುಟಿದ್ರು, ಇಲ್ಲಿ ಹೋಗಿ ಕಚ್ಚಿದ್ರು, ಲೂಟಿ ಮಾಡಿದ್ರು, ಹಾಗೇ ಸ್ವಭಾವದ ಹಾಗೇ ತೋರಿಸಬೇಕು. ಹಾಗೆ ಇಂದ್ರಜಿತು ಅಲ್ಲ. ಇಂದ್ರಜಿತು ಮದುವೆಯಾಗಿ ಒಂದು ಮಗನನ್ನು ಪಡೆದಂತಹ ತಂದೆ, ಅವನದ್ದು ಸ್ವಲ್ಪ ಗಾಂಭೀರ್ಯ. ಮತ್ತು ಭಾನುಕೋಪ ತಂದೆಗೆ ಬೇಕಾಗಿ ಏನು ಮಾಡಲಿಕ್ಕೆ ಇದು ಅದೇ ನಡೆಯನ್ನು ನಾವು ಆಲೋಚನೆ ಮಾಡಲಿಕ್ಕೆ ಬಿಡಬೇಕು. ವೇಷ ರಂಗಸ್ಥಳಕ್ಕೆ ಹೋಗಬೇಕಾದ್ರೆ ನನ್ನ ಎಣಿಕೆ, ನಾವು ಚೌಕಿಯಲ್ಲಿ ಕೂತು ಒಂದು 10 ನಿಮಿಷ ಅದರದ್ದು ದಾರಿಯನ್ನು ನಾವು ತಿಳಿದುಕೊಳ್ಬೇಕು. ತಿಳಿದುಕೊಳ್ಳದೇ ಇದ್ದರೆ ಅದರ ನಡೆ ನಮಗೆ ಗೊತ್ತಾಗೋದಿಲ್ಲ. ಮತ್ತು ಒಂದು ರಂಗದಲ್ಲಿ ನಿಲ್ಲುವುದು, ಕುಳಿತುಕೊಳ್ಳುವುದು, ಇದಕ್ಕೂ ಒಂದು ಜಾಗ ಅಂತ ಉಂಟು. ತಂದೆ ಮಗಳು ಕೂತುಕೊಳ್ಳುವುದು, ತಂದೆ ಇದು ಗಂಡ ಹೆಂಡತಿ ಕೂತುಕೊಳ್ಳುವುದು, ಅದಕ್ಕೆಲ್ಲ ಇಂಥ ಇಂಥ ಜಾಗಗಳು ಅಂತ ಉಂಟು. ಒಂದು ಮೇನ್ ವೇಷಗಳು ಎದುರಿಗೆ ಇನ್ನೊಂದು ಬಲವನ್ನು ನಿಲ್ಲುವುದು, ಅದಕ್ಕೆ ಕೂಡ ಇಂಥ ಜಾಗೆಗಳಂತಲೇ ಉಂಟು. ಅದನ್ನೆಲ್ಲ ಈಗ ಯಾರೂ ಅರ್ಥ ಮಾಡಿಕೊಳ್ಳೋದಿಲ್ಲ, ಎಲ್ಲ ಒಂದೇ ಆಗಿದೆ. ಮತ್ತು ವೇಷಗಳು ಹಾಗೆ. ಈಗ ವನವಾಸದ ಸೀತೆ ಬಿಳಿ ಸೀರೆ ಉಟ್ಟು ಋಷಿವಧುಗಳಿಗೆ ಮುಡಿ ಕಟ್ಟುತ್ತಾರೆ. ನನ್ನ ಇದರಲ್ಲಿ ಮುಡಿ ಕಟ್ಟಲಿಕ್ಕಿಲ್ಲ. ಮೊದಲನಾಗೆ ಎಂಥ ಸೋಳ್ಮುಡಿ ಸೂಡಿ ಅದೇ ಹಾಕಬೇಕು. ಮತ್ತು ಈ ಸೀರೆಯನ್ನು ಗೇಂಟಿ ಹಾಕ್ತಾರೆ, ಅದಿಲ್ಲ, ಸೀರೆಯೇ ಉಡಬೇಕು. ಈಗ ಋಷಿಕನ್ಯರಾಗಿ ಗೇಂಡಿ ಕಟ್ಟಿಕೊಂಡು ಹಾಗೆಲ್ಲ ಮಾಡ್ತಾರೆ, ಅದೆಲ್ಲ ವಿಕಾರಗಳು. ಅದಕ್ಕೆ ನಾನು ಒಂದು ಉದಾಹರಣೆ ಹೇಳ್ತೇನೆ. ನವರಾತ್ರಿ, ಕಟೀಲಿನಲ್ಲಿ ನವರಾತ್ರಿಯಲ್ಲಿ ಸಣ್ಣ ಶಾಮುಗ್ರ ಒಂದು ದಿನ ಆಟಕ್ಕೆ ಬಂದಿದ್ದರು. ಆ ದಿವಸ ಪಂಚವಟಿ, ಅವರಿಗೆ ರಾಮ, ನನಗೆ ಸೀತೆ. ನಾನು ಬಿಳಿ ಸೀರೆ ಉಟ್ಟೆ. ಹ್ಞೂ ಅಂತ ಹೇಳಿದರು. ಸೀತೆ ಹಾಂ, ಅವರ ಅಭಿನಯ ಹ್ಞೂ, ನನಗೆ ಅರ್ಥ ಆಗಲಿಲ್ಲ. ಹೇಳುವಾಗ ಪಟ್ಟೆ ಸೀರೆ ಸುತ್ತೋಡು, ನನ್ನ ಹತ್ರ ತುಳುವೆ ಮಾತಾಡಿದ್ರು, ಪಟ್ಟೆ ಸೀರೆ ಸುತ್ತೋಡು. ಹೌ ಚಾಯಿ, ಸೀತೆಗೆ ಕೈಗೆ ನಾರು ಮಾಡಿಕೊಳ್ತೀರಿ ಅವಳು, ಆಳು ಪಟ್ಟೆ ಸೀರೆ ಸುತ್ತೇವೆ ವನವಾಸ ಹೋಗ್ಬೋತನ, ಆಳ್ಟೈತನ ಆಭರಣನೇ ಗಂಟು ಕಟ್ಟದ ಅಡಕೋತನ ಅಳಪ. ಅವ್ರು ಹೇಳಿದ ಮಾತನ್ನು ನಾವು ಒಪ್ಪಬೇಕಲ್ಲ. ಈಗ ಅದನ್ನೆಲ್ಲ ಕೇಳಿದರೆ ಆಯಗದ ಮರಳು ಅಂತ ಹೇಳಿಯರು.
ಈಗ ನಾನೀಗ ಹೇಳಿಕ್ಕೆ ಹೋದರೆ ಹಾಗೆ ಮಾಡಬೇಕಂತ ಹೇಳಿ ನನಗೆ ಹುಚ್ಚು ಅಂತ ಹೇಳಿಯರು. ಈಗ ಅವರು ಹೇಳಿದ್ದನ್ನು ನಾವು ಕೇಳಲೇಬೇಕು, ಯಾಕಂದರೆ ಅವರು ಪುರಾಣದ ಒಳಗೆ ಹೊಕ್ಕವರು, ಅವರಿಗೆಲ್ಲ ಗೊತ್ತುಂಟು, ನಾವು ಅವರದನ್ನು ಕೇಳಲೇಬೇಕು. ಈಗ ಹೇಳಿದರೆ ಹಾಗೆ ಹೇಳೋದು, ಹಾಗೆ ಆಯ್ತಾ ಗೊತ್ತುಂಟು ಪುಕ್ಕಡೆ, ನಾವು ಅದನ್ನೆಲ್ಲ ಅರ್ಥ ಮಾಡಿಕೊಳ್ಬೇಕು. ಇನ್ನು ಕೆಲವು ರಾಣಿ ಪಾತ್ರವು ಸಖಿ ಪಾತ್ರವು ಒಂದೇ ಲೆಕ್ಕ, ವ್ಯತ್ಯಾಸ ಕಾಣ್ತದ? ಇಲ್ಲ. ರಾಣಿ ಶಿರೋಭೂಷಣ ಜಡಬಿಲ್ಲೆಲ್ಲ ಹಾಕಿ ಚಂದ ಮಾಡ್ತಾರೆ, ಹಾಗೆ ಸಖಿ ವೇಷ ಮಾಡ್ತಾರೆ. ರಾಣಿ ವೇಷ ಯಾವುದು, ಸಖಿ ವೇಷ ಯಾವುದು ಅಂತ ಗೊತ್ತಾಗುವುದಿಲ್ಲ, ವೇಷಗಳ ತಾರತಮ್ಯ ಇಲ್ಲ. ಮತ್ತು ಮೇಯ್ನ್ ವೇಷಗಳು ಮುಖವರ್ಣಿಕೆ ಒಂದು ರೀತಿ ಮಾಡಿದರೆ ಅದಕ್ಕೆ ವಿರೋಧವಾಗಿ ಬಲಗಳು ಮಾಡ್ತಾರೆ. ನಮ್ಮಲ್ಲಿ ಬರವಣಿಗೆ ಉಂಟು, ಗೊತ್ತುಂಟು ಅಂತ ಹೇಳಿ ಮಾಡ್ತಾರೆ. ಅದೆಲ್ಲ ಸರಿಯಲ್ಲ ನಾನು ಹೇಳೋದು. ಇಡೀ ವೇಷಗಳು, ಮೇಯ್ನ್ ವೇಷಗಳು ಹೇಗೆ ಹೋಗ್ತವೆ ಹಾಗೆ ಮಾಡಬೇಕು ಅಂತ. ಹಾಗಂತ ಯಕ್ಷಗಾನವನ್ನು ನಾವು ಉಳಿಸುವ ಪ್ರಯತ್ನ ಮಾಡಬೇಕು. ಹಳೆಯ ಯಕ್ಷಗಾನವನ್ನು, ಈಗ ಯಕ್ಷಗಾನ ಅಲ್ಲ ಅಂತ ಹೇಳುವುದಲ್ಲ, ಹೌದು, ಆದರೆ ನಾವು ಹಳೆಯ ಯಕ್ಷಗಾನವನ್ನು, ಹಳೆಯ ಶೈಲಿಯನ್ನು, ಹಳೆಯ ನಡೆಯನ್ನು ನಾವು ಉಳಿಸಿಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಇನ್ನೇ ಮುಂದಿನ ಪೀಳಿಗೆಗೆ ಇದು ಹೊಸತೆ ಆಗ್ತದೆ, ಹಳೆತು ಉಳಿಯುವುದಿಲ್ಲ. ಹೀಗಾದರೆ ಉಳಿಯುವುದು ಹೇಗೆ? ಏನು ಸರ್ ನೀವೇನು ಹೇಳ್ತೀರಿ ಅಲ್ವಾ? ಈಗ ನಿಮ್ಮ ನಮ್ಮ ಕಾಲದಲ್ಲಿದ್ದ ಯಕ್ಷಗಾನ ಈಗ ಇಲ್ಲ, ಇನ್ನು ಮುಂದಕ್ಕೆ ಅದು ಉಳಿದೀತು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಪ್ರಯತ್ನ ಪಟ್ಟರೆ ಆದೀತು, ತಿದ್ದುವಂಥ ಪ್ರಯತ್ನ ಯಾರಾದರೂ ಮಾಡಿದರೆ ಆದೀತು. ಹಾಗೆಯೇ ಆಗಬೇಕು ಹೀಗೆ. ಯಾಕೆ ಅಂತ ಕೇಳಿದರೆ ಈಗ ನಿಘಂಟಿನ ಒಂದು ಹೇಳುವ ವ್ಯಕ್ತಿಗಳಿಲ್ಲ. ಈಗೆಲ್ಲ ಗೌಜಲ್ಲಿ ಆಟ ಮಾಡಿಸ್ತಾರೆ, ಆದರೆ ಎಂಥದ್ದು ಮಾಡ್ತಾರೆ, ಬೇಕಾದಾಗೆ ಇಲ್ಲ. ನಮಗೆ ಇನ್ನೊಬ್ಬರನ್ನು ತಿದ್ದಿಕೊಳ್ಳಿ ಅಂತ ಹೇಳುವ ಹಕ್ಕಿಲ್ಲ, ನಾವು ಹೇಳಿದರೆ ಆಗಲಿಕ್ಕಿಲ್ಲ. ಹಾಗೆ ಬೇಕಾಗಿ ನನ್ನ ಇದನ್ನು ಕೇಳಿದರೆ ಯಾರಾದರೂ ನನಗೆ ಬೈಲಿಕ್ಕೂ ಸಾಕು, ಆ ಅಧಿಕ ಪ್ರಸಂಗ ದಾಲ ಗೊತ್ತಿದ್ದೇನೆ ದಾಲಂಡ ಪಾತೆರಿ ಅಂತ. ಮತ್ತು ವೇಷಭೂಷಣಗಳು ಕೂಡ ಹಾಗೆ. ದೇವೇಂದ್ರನಿಗೆ ಪೀಠಿಗೆ ವೇಷ ಆದರೆ ಹಸುರು ದಗಲೆ ಹಸುರು ಗೋಟಿರುವ ಬಾಲಮುಂಡನ್ನೇ ಕಟ್ಟಬೇಕು. ಈಗ ಬಿಳಿ ಸೋಗೋಲಿ ಒಂದು ಪ್ರಾರಂಭ ಆಗಿದೆ. ಅದು ಯಾಕೆಂತ ನನಗೆ ಗೊತ್ತಾಗೋದಿಲ್ಲ. ಮೊದಲನ ಕಾಲದಲ್ಲಿ ಬಿಳಿ ಸೋಗೋಲಿ ಇದು ದಶರಥನಿಗೆ ಮತ್ತು ಭೀಷ್ಮರಿಗೆ ಮಾತ್ರ ಬಿಳಿ ದಗಲೆ ಮತ್ತು ಬಿಳಿ ಸೋಗೋಲಿ. ಈಗ ಬಣ್ಣಕ್ಕೂ ಕೂಡ ಬಿಳಿ ಸೋಗೋಲಿ ಹಾಕ್ತಾರೆ. ಬಿಳಿ ಸೋಗೋಲಿ ಸೌಮ್ಯತೆ ಕಾಣೋದಲ್ವ? ಕೆಲವು ಡ್ರೆಸ್ಸುಗಳಲ್ಲಿ ಬಿಳಿ ಸೋಗೋಲಿ ಇರುವುದು. ನಮ್ಮ ಕಾಲದಲ್ಲಿ ಪೀಠಿಗೆ ವೇಷಕ್ಕೆ ಮೇಲಕ್ಕೆ ಕಡು ಕೆಂಪಲ್ಲ, ಸ್ವಲ್ಪ ಲೈಟ್ ಕೆಂಪು ಮತ್ತು ಒಳಗಿಂದ ಅರಸಿನದ ಸೋಗೊಲಿ, ಪಚ್ಚೇ ದಗಲೆ, ಪಚ್ಚೇ ಇಜರು. ಕೆಲವರಿಗೆ ಪಚ್ಚೆ ಅಂದರೆ ಆಗೋದಿಲ್ಲ, ಪೀಠಿಗೆ ದೇವೇಂದ್ರ ಕೆಂಪು ದಗಲೆ ಹಾಕ್ತಾರೆ, ಕೆಂಪು ಸೋಗೋಲಿ ಹಾಕ್ತಾರೆ ರಕ್ತ ಬೀಜನಾಗಿ.
ಆಯ್ತಲ್ಲ. ಮತ್ತು ಎದುರು ವೇಷಕ್ಕೆ ಕಪ್ಪು ದಗಲೆ ಕೆಂಪು ದಗಲೆ ಎರಡು ಕೊಡ್ತಿದ್ರು. ಆದರೆ ಸೋಗೋಲಿ ಎರಡೇ ಕೊಡ್ತಿದ್ದದ್ದು, ಕಪ್ಪು ಮತ್ತು ಕೆಂಪು. ಬಣ್ಣಕ್ಕೂ ಹಾಗೆ ಕಪ್ಪು ಮತ್ತು ಕೆಂಪು ಸೋಗೋಲಿಗಳು. ಈಗ ಈ ಬಿಳಿ ಸೋಗೋಲಿ ಬಂದಾಗ ನನಗೆ ಎಂಥದೋ ಒಂದು ಆಗ್ತದೆ. ನನಗೆ ಬಿಳಿ ಸೋಗೋಲಿ ಆಗುವುದಿಲ್ಲ ಬಹುಶಃ. ನಾನು ಹಿರಿಯರಿಂದ ಕೇಳಿದ ಮಟ್ಟಿಗೆ ಬಿಳಿ ಸೋಗೋಲಿ ಬಿಳಿ ದಗಲೆ ದಶರಥ ಮತ್ತು ಭೀಷ್ಮನಿಗೆ ಮಾತ್ರ. ಭೀಷ್ಮನಿಗೂ ಕೆಲವರು ದಗಲೆ ಹಾಕ್ತಿರ್ಲಿಲ್ಲಂತೆ, ಮೈ ಬಿಟ್ಟು ಭುಜಗಿರಟ ಬಾಲ್ಮುಂಡೆಲ್ಲ ಕಟ್ಟಿ ಮಾಡ್ತಿದ್ರಂತೆ. ಮತ್ತೆ ಕ್ರಮೇಣ ಅದು ಬಿಳಿ ದಗಲೆ ಹಾಕಲಿಕ್ಕೆ ಪ್ರಾರಂಭ ಆಯಿತು. ಹಾಗೆ ಅಂತ ಈಗ ಬಣ್ಣಗಳ ಉಡುಗೆ ಹಾಕೋದನ್ನು ಬಿಟ್ಟಿದ್ದಾರೆ. ನಮಗೆ ಚಂದ ಕಂಡಂತೆ ಹಾಕ್ತಾರೆ ಅಷ್ಟೇ.
ಕಾಲಕ್ಕೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ನೀವು ಬದಲಾದಿರಿ.
ಓ ಹಾಂ,
ನಿಮ್ಮ ವೇಷಭೂಷಣಗಳು, ನಾಟ್ಯ ಪರಂಪರೆಯು ಎಲ್ಲವೂ ಬದಲಾಯಿತು.
ಹೌದು, ಹಾಂ,
ಈಗ ನಿಮ್ಮೊಂದಿಗೆ ಸಹಕರಿಸಿದ ಹಿಮ್ಮೇಳದ ಬಗ್ಗೆ, ಹಿಮ್ಮೇಳದಲ್ಲಿ ಯಾರೆಲ್ಲ ಇದ್ದರು, ಹೇಗಿದ್ದರು ಅಂತ ನಿಮಗೆ ಸಾಕಷ್ಟು ಅನುಭವ ಆಗಿದೆ.
ಹೌದು ಹೌದು,
ಈಗ ಮುಂದಿನ ಜನಾಂಗಕ್ಕೆ ನೀವು ಯಾವ ಥರದ ಸಲಹೆ ಸೂಚನೆಗಳನ್ನು ಕೊಡ್ತೀರಿ ಎಂಬುದು ನನ್ನ ಪ್ರಶ್ನೆ.
ಹಾಂ. ಮೊದಲಿನ ಕಾಲದಲ್ಲಿ ಒಂದು ಪದ್ಯವನ್ನು ಒಂದು ಸಲ ಹೇಳೋದು ಕ್ರಮ ಅಲ್ಲ. ಮತ್ತು ಕೆಲವೊಮ್ಮೆ ಅವನಿಗೆ ಅರ್ಥ ಆಗಲಿಲ್ಲ ಅಂತ ಭಾಗವತರಿಗೆ ಗೊತ್ತಾದರೆ ಅದೇ ವಾಕ್ಯವನ್ನು ಮತ್ತೊಮ್ಮೆ ಹೇಳ್ತಿದ್ರು. ಈಗ ಒಂದು ವಾಕ್ಯವನ್ನು 5, 6, 7 ಸಲ ಹೇಳ್ತಾರೆ, ಅದು ವಿಪರೀತ ಆಗ್ತದೆ, ಅತಿರೇಕ ಅಂತ ಆಗ್ತದೆ, ಅದು ಸರಿಯಲ್ಲ. ಮತ್ತು ಈ ಒಟ್ಟಿಗೆ ಕುಣಿಯುವುದು ಅಂದರೆ ಒಟ್ರಾಸಿ ಕುಣಿಯುವುದಕ್ಕೆ ಲೆಕ್ಕ ಇಲ್ಲ. ಮೊದಲು ಒಂದು ಅಭಿಮನ್ಯು ಪ್ರವೇಶ ಆದರೆ ಇಂಥ ಪದ್ಯಕ್ಕೆ ನಮ್ಮನೆಯವರು ಕುಣಿಬೇಕು, ಇಂಥ ಪದ್ಯಕ್ಕೆ ಹೀಗೆ ಕುಣಿಬೇಕು ಅಂತೆಲ್ಲ ನಿಘಂಟಿತ್ತು. ಈಗ ಅದೆಲ್ಲ ಏನಿಲ್ಲ. ಹಾಗೆ ಮೊದಲಿನ ಕಾಲವನ್ನು ನಾವು ಅನುಸರಿಸ್ತಾ ಇದ್ದರೆ ಈ ಯಕ್ಷಗಾನ ಮುಂದಕ್ಕೆ ಉಳೀತದೆ, ಇಲ್ಲದ್ರೆ ಅದು ಇನ್ನೂ ನಾಟಕೀಯವಾಗಿ ಉಳಿದು ಯಕ್ಷಗಾನ ನಾಟಕ ಸ್ವಭಾವವೇ ಆಗ್ತದೆ, ಅಲ್ಲದೆ ಯಕ್ಷಗಾನ ಮಂಡಳಿಯಿಂದ ಆಗುವುದಿಲ್ಲ. ನನ್ನ ಅನಿಸಿಕೆ ಹಾಗೆ. ಹಿರಿಯರನ್ನು ಸ್ವಲ್ಪ ನಾವು ನೋಡಿ, ಈಗ ನಿಮ್ಮನ್ನು ನಾವು ನೋಡಿದ್ರಲ್ವ, ನಿಮ್ಮ ನಡೆ, ನಿಮ್ಮ ಕ್ರಮ, ನಿಮ್ಮ ಇದೆಲ್ಲ ನಮಗೆ ಗೊತ್ತಾಗೋದು. ನಿಮ್ಮನ್ನು ನಾವು ನೋಡದೇ ಇದ್ದರೆ ನಮಗೆ ಗೊತ್ತಾಗೋದು ಹೇಗೆ? ನಾವು ನಮ್ಮದನ್ನೇ ನಾವು ಪಾಲಿಸ್ತಾ ಹೋದರೆ ನಿಮ್ಮ ಆದರ್ಶತನ ನಮಗೆ ಬರೋದಕ್ಕಿಲ್ಲ. ಹಿರಿಯರನ್ನು ನಾವು ಗೌರವಿಸಬೇಕು, ಹಿರಿಯರ ನಡೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು, ಹಿರಿಯವರು ನಡೆದಾಗೆ ನಡಿಬೇಕು, ಹಿರಿಯವರು ಮಾಡಿದ ವೇಷದಾಗೆ ಮಾಡಬೇಕು, ಅದಕ್ಕೆ ರೂಪ ಬರ್ತದೆ ಅಂತ ನಾವು ಆಲೋಚನೆ ಮಾಡಿಕೊಳ್ಬೇಕು. ಈಗ ಕೆಲವರು ಹೋಗ್ತಾರೆ, ಬಣ್ಣ ಹಚ್ಚುತ್ತಾರೆ, ಬಿಳಿಗ ಗೂಟು ನಾಮ ಹಾಕ್ತಾರೆ, ಮಧ್ಯಕ್ಕೊಂದು ಕಪ್ಪಿನ ನಾಮ. ಪೀಠಿಗೆ ದೇವರ ಹಣೆಗಾದರೂ ಪೀಠಿಗೆ ವೇಷಕ್ಕೆ ಕಪ್ಪಿನ ನಾಮ ಹಾಕಬಾರದು. ಕೃಷ್ಣನಿಗಾದರೂ ಪೀಠಿಗೆ ಆದರೆ ಕಪ್ಪು ಕಸ್ತೂರಿ ತಿಲಕ ಹೌದು, ಕಪ್ಪಿನ ನಾಮ ಹಾಕಲಿಕ್ಕಿಲ್ಲ, ಕೆಂಪಿನ ನಾಮವೇ ಹಾಕೋದು. ಈಗ ನಾನು ನೋಡಿ ಸುಲಭ ಆಗ್ತದೆ, ಹುಬ್ಬು ಬರೆದಾಗ ಅದೇ ಗೆರೆಯನ್ನು ಕಪ್ಪು ಇದು ಮಾಡಿ ಪೀಠಿಗೆ ಕಪ್ಪು ನಾಮ ಬರಲಿಕ್ಕೆ ಇಲ್ಲ.
ಕೃಷ್ಣ ಕಸ್ತೂರಿ ತಿಲಕ ಹೌದು, ಆದರೆ ಬಣ್ಣಗಳಲ್ಲಿ ವ್ಯತ್ಯಾಸ ಇತ್ತು. ರಾಮನಿಗೆ ಸ್ವಲ್ಪ ನೇರಳೆ ಬಣ್ಣ, ಇದು ಬಿಳಿ ಮತ್ತು ಕೆಂಪು, ಸ್ವಲ್ಪ ಕೆಂಪು ಹಾಕುದು ನೇರಳೆ. ಕೃಷ್ಣನಿಗೆ ಪಚ್ಚೆ ಹಸುರು, ಮತ್ತು ವಿಷ್ಣುವಿಗೆ ನೀಲಿ. ಕೃಷ್ಣನನ್ನು ಯಾರಾದರೂ ನೀಲಮೇಘ ಶ್ಯಾಮ ಅಂತ ಹೇಳಿದುಂಟ? ಅವ ನೀಲಿ ಅಲ್ಲ. ಈಗ ಎಲ್ಲದಕ್ಕೂ ನೀಲಿ. ಕೋಳಿಯೂರು ರಾಮಚಂದ್ರಾಯರು ಇವರೆಲ್ಲ ಇರುವಾಗ ಅವರು ರಾಮ ಮಾಡಿದರೆ ಬಿಳಿ ಬಣ್ಣವೇ ಆಗ್ತಿದ್ದದ್ದು, ನೀಲಿ ಹಾಕ್ತಿರ್ಲಿಲ್ಲ ಅಥವಾ ಇದು ಹಾಕ್ತಿರ್ಲಿಲ್ಲ. ಮತ್ತು ಈ ಪರಂಪರೆ ಕಿರೀಟ ಕಟ್ಟಿದ ರಾಮ, ಕಿರೀಟ ಕಟ್ಟಿದ ಇದು ಎಲ್ಲ ಪ್ರಾರಂಭ ಆಯ್ತಲ್ಲ. ಕೆಲವರು ಕಿರೀಟ ಕಟ್ಟಿದಾಗಲೇ ಹಾಕಿ ಮಾಡೋದು, ಕೆಲವರು ಬರೀ ಬಾಲ್ಮುಂಡು ಕಟ್ಟಿ ಕಿರೀಟ ಕಟ್ಟಿ ಮಾಡೋದು, ಕೆಲವರು ಬಾಲ್ಮುಂಡು ಕಟ್ಟಿ ಜುಟ್ಟು ಕಟ್ಟಿ ಕರ್ಣಪಾತ್ರ ಕಟ್ಟಿ ಮಾಡೋದು, ರಾಮ ವನವಾಸದ ರಾಮ ಹಾಗೆ ಅಂತ. ನಾನು ಈಗ ಕಡಂದೇಲು ಪುರುಷೋತ್ತಮ ಭಟ್ರು ಅಂತ ಕಟೀಲಿನಲ್ಲಿದ್ದರು, ಅವ್ರ ಹತ್ರ ಮತ್ತು ಅಳಿಕೆ ರಾಮಯ್ಯಗಳ ಹತ್ರ ಕೇಳಿದೆ ನಾನು, ಅದು ಯಾಕೆ ಪರಂಪರೆ ಹಾಗಾಯಿತು, ಕಿರೀಟ ಕಟ್ಟಿ ಯಾಕೆ ರಾಮ ಲಕ್ಷ್ಮಣರು ಮಾಡ್ತಿದ್ರು ಅಂತ. ಅದಕ್ಕೆ ಅವರು ಹೇಳಿದರು, ಒಂದು ಮೇಳದಲ್ಲಿ 11 ಜನ ವೇಷಧಾರಿಗಳು, ಹಾಸ್ಯಗಾರ ಅಲ್ಲದೆ 2 ಸ್ತ್ರೀವೇಷಗಳು, ಸ್ತ್ರೀವೇಷದವ್ರ ಹತ್ರ ಎರಡೆರಡು ಸೀರೆ, ಅದಕ್ಕಿಂತ ಹೆಚ್ಚು ಸೀರೆ ಇಲ್ಲ. ಮತ್ತು ಹಾಸ್ಯಗಾರನ ಹತ್ರ 9 ಮೊಳದ ಒಂದು ವೇಷ್ಟಿ, ಅದಲ್ಲದೆ ಬೇರೆ ಇಲ್ಲ. ಈ ರಾಮ ಲಕ್ಷ್ಮಣರು ಮೈ ಬಿಟ್ಟು ಮಾಡ್ಬೇಕಾದ್ರೆ ಎಲ್ಲಿಂದ ಸೀರೆ ತರಬೇಕು? ಈ ಎರಡೆರಡು ಸೀರೆ ಇದ್ದವರು ಸ್ತ್ರೀವೇಷದವರು ಕೊಡ್ತಾರೋ? ಇಲ್ಲ. ಹಾಗಾಗಿ ಅವರು ಕಿರೀಟ ಕಟ್ಟಿಕೊಂಡೇ ಹೋದರು, ಅದು ಪರಂಪರೆ ಅಂತ ಆಯಿತು. ಮತ್ತು ಹೀಗೆ ಆಗಬೇಕು ನಿಜವಾಗಿ. ಆದರೆ ಈಗ ನಾವು ಮೈ ಬಿಟ್ಟು ಮಾಡ್ತೇವಲ್ಲ ರಾಮ, ವನವಾಸದ ರಾಮ ಲಕ್ಷ್ಮಣ, ಅದು ಕುಶಲವರ ಕಾಳಗದ ರಾಮ ಆದರೆ ಕಿರೀಟ ಕಟ್ಟಿ ಮಾಡ್ಬೋದು, ಮೈ ಬಿಟ್ಟು ಮಾಡ್ಬೋದು. ರಾಮನಿಗೆ ಹೀಗೆ ಆಗಬೇಕು ಅಂತ ಇಲ್ಲ. ಹಾಗೆ ಮತ್ತು ಅವರವರ ಅನಿಸಿಕೆಗಳು. ಅದೇ ನಾನು ಹೇಳೋದು ಅಷ್ಟೇ, ನಾವು ವೇಷವನ್ನು ಯಾವ ರೀತಿ ಅದರ ನಡೆ ಅದನ್ನೆಲ್ಲ ನಾವು ತರ್ಕಿಸಿಕೊಂಡ್ರೆ ಮಾತ್ರ ನಮಗೆ ಅದನ್ನು ಕಾಣುವವರಿಗೆ ತೋರಿಸಿಕೊಡ್ಲಿಕ್ಕಾಗ್ತದೆ. ಇಲ್ಲದಿದ್ದರೆ ನಾನು ನಿಜವಾಗಿ ಆದರೆ ನಿದ್ರೆ ಬಿಟ್ಟು ಎಲ್ಲವರ ವೇಷಗಳನ್ನು ನೋಡಿ ಅಭ್ಯಾಸ ಮಾಡಿದೆ. ನನಗೆ ಇನ್ನೊಬ್ಬರ ವೇಷ ನೋಡೋದಂದರೆ ಈಗಲೂ ಅಷ್ಟು ಪ್ರೀತಿ. ನಾನು ಆಟಕ್ಕೆ ಹೋದರೆ ಒಂದು ಗಳಿಗೆ ಯಾರ ಹತ್ರ ಹತ್ತಿರ ಕೂತವ್ರ ಹತ್ರ ಮಾತಾಡಲಿಕ್ಕಿಲ್ಲ, ಯಾಕಂದರೆ ಮಾತಾಡಿದ ಕೂಡಲೇ ಅಲ್ಲಿದ್ದು ಒಂದು ದೃಶ್ಯ ಹೋಯ್ತಲ್ಲ. ಅಲ್ಲ, ಈ ಆಟಕ್ಕೆ ಹೋಗುವುದಿಲ್ಲ ನಾನು, ಹೋಗುದಿಲ್ಲ, ಹೋಗಲಿಕ್ಕೆ ಹೆಚ್ಚು ಹೊತ್ತು ಕೂತುಕೊಳ್ಳಿಕ್ಕೆ ಆಗೋದಿಲ್ಲ ನನಗೆ. ಹಾಗಾಗಿ ನನಗೆ ತಿಳಿದದ್ದನ್ನು ನಾನು ನಿಮಗೆ ಇಷ್ಟು ಹೇಳಿದೆ. ಮತ್ತೇನಾದರೂ ಹೆಚ್ಚು ಕಡಿಮೆ ಇದ್ದರೆ.
ಕುಟ್ಟಿಯಪ್ಪು ಮತ್ತು ಮಾಲಿನ ವೇಷ ಎಲ್ಲ ನೀವು ನೋಡಿದವರು ಆ ಕಾಲದ ಅವರ
ಕುಟ್ಯಪ್ಪಣ್ಣನ ವೇಷ ನೋಡಿದ್ದೇನೆ. ಅವರ ಮಹಿಷಾಸುರನಿಗೆ ನಂದು ವಿದ್ಯುನ್ಮಾಲಿ ಆಗ್ತಿತ್ತು. ನಾನು ವಿದ್ಯುನ್ಮಾಲಿ ಡ್ರೆಸ್ ಕಟ್ಟಲಿಕ್ಕೆ ಪ್ರಾರಂಭ ಮಾಡುವಾಗ ಅವರು ಬಂದು, ನನಗಿಂತ ಮೇಲಿನ ಪೆಟ್ಟಿಗೆ ಇತ್ತು ಅವರಿಗೆ, ಬಂದು ಕೊಕ್ಕರ ಕೂತುಕೊಂಡು ಬೆರಳನ್ನೆಲ್ಲ ಈ ಕಲಸಿದ ಎಲೆಗೆ ಹಾಕಿ ಅದರಲ್ಲೇ ನಾಮ ಹೇಳಿದ್ದು. ಅವರು ಕಡ್ಡಿ ಹಿಡಿದು ನಾಮ ಹಾಕಿದ್ದಿಲ್ಲವೇ ಇಲ್ಲ.
ಕುಟ್ಯಪ್ಪಣ್ಣನ ಮಹಿಷಾಸುರ ಉಂಟಲ್ಲ, ಅದು ಅವರ ಹತ್ರವೇ ಉಳಿದಿದೆ ಆ ಮಹಿಷಾಸುರ. ನೀವು ನೋಡಲಿಲ್ವ? ಕುಟ್ಯಪ್ಪಣ್ಣನ ಮಹಿಷಾಸುರ ಕುಟ್ಯಪ್ಪಣ್ಣನ ಮಹಿಷಾಸುರನೇ, ಅದಕ್ಕೆ ಬೇರೆ ಇನ್ನೊಂದು ಅವರ ಹಾಗೆ ಅಂತ ಹೇಳಲಿಕ್ಕಿಲ್ಲ. ಕುಟ್ಯಪ್ಪಣ್ಣನ ಮಹಿಷಾಸುರ, ಕುಟ್ಯಪ್ಪಣ್ಣನ ಹೆಣ್ಣು ಬಣ್ಣ, ಕುಟ್ಯಪ್ಪಣ್ಣನ ಕೊರವಂಜಿ, ಇದೆಲ್ಲ ಅವರಿಗೇ ಮೀಸಲು. ಮತ್ತು ಇನ್ನು ಬಣ್ಣದ ಮಾಲಿಂಗಣ್ಣನಲ್ಲ, ಅದು ಒಂದು ರೀತಿ ಬೇರೆ ಬಣ್ಣದ ಮಾಲಿಂಗಣ್ಣನ. ಮತ್ತು ರುದ್ರಭೀಮ ಕುಟ್ಯಪ್ಪಣ್ಣನದು. ಕುಟ್ಯಪ್ಪಣ್ಣನ ರುದ್ರಭೀಮ ಕಂಡವರಿಗೆ ಬಣ್ಣದ ಮಾಲಿಂಗಣ್ಣ ರುದ್ರಭೀಮ ಕೂಡ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಕಂಡಿತು. ಅವರಿಬ್ಬರು ಒಂದೇ ಲೆಕ್ಕ. ಮತ್ತು ಚಂದ್ರಗಿರಿ ಎಂಬಣ್ಣ, ಅದು ಚಂದ್ರಗಿರಿ ಎಂಬಣ್ಣನ ಬಣ್ಣ ಸ್ವಲ್ಪ ಸೌಮ್ಯ, ಇವರದ್ದು ಘೋರವೇ ಇಬ್ಬರದ್ದು. ವಿಠಲ ಶಾಸ್ತ್ರಿಗಳ ಈಶ್ವರನಿಗೆ ಬಣ್ಣದ ಮಾಲಿಂಗಣ್ಣನ ವೀರಭದ್ರ ಅಂದರೆ ಅದು ತುಂಬ ಪ್ರಖ್ಯಾತಿ ಪಡೆದದ್ದು. ಅಂಥ ವೀರಭದ್ರನಿಲ್ಲ, ಅಂಥ ಈಶ್ವರನಿಲ್ಲ. ಈಗ ಮಾಡ್ತಾರೆ ಎಲ್ಲ. ಈಗ ಇನ್ನೊಂದು ಉದಾಹರಣೆ ಹೇಳ್ತೇನೆ ನಾನು. ಬಣ್ಣಕ್ಕೆ ಬೆಳಗ್ಗೆ 5 ಗಂಟೆಗೆ ಹೊರಡುವ ವೇಷ ಆದರೂ 1ನೇ ಕಾಲದಲ್ಲೇ ಪ್ರವೇಶ ಅದಕ್ಕೆ. ಮೈರಾವಣ ಈಗ 5 ಗಂಟೆಗೆ ಹೋಗ್ತಿದ್ರು ಕೂಡ ಅದಕ್ಕೆ 1ನೇ ಕಾಲದಲ್ಲೇ ಪ್ರವೇಶ. ಅದಕ್ಕೆ ಇದು ಗಂಟೆ 5 ಆಯಿತು ಅಂತೇಳಿ 4ನೇ ಕಾಲದ ಪ್ರವೇಶ ಇಲ್ಲ. ಈಗ ಬಣ್ಣದವರು ಪುಂಡುವೇಷದವರು ಒಂದೇ ಲೆಕ್ಕ ಕುಣಿದಲ್ವ, ವ್ಯತ್ಯಾಸ ಉಂಟ?
ಪೌರಾಣಿಕ ಅಲ್ಲದೆ ಸಾಮಾಜಿಕ ಪ್ರಸಂಗಗಳು
ನನಗೆ ಸ್ವಲ್ಪ ಕಿವಿ ದೂರ ಆಗಿದೆ ಅಣ್ಣ.
ಈ ಪೌರಾಣಿಕ ಅಲ್ಲದೆ ಈ ಸಾಮಾಜಿಕ ಪ್ರಸಂಗಗಳುಂಟಲ್ಲ, ಅವುಗಳು ನೀವು ಪಾತ್ರ ಮಾಡಿದ್ದೀರಾ?
ಹಾಂ ಹೌದು. ನನಗೆ ಸಾಮಾಜಿಕ ಅಂದರೆ ನಾನು ದೇಂತಡ್ಕ ಮೇಳಕ್ಕೆ ಬಂದ ನಂತರ ನನಗೆ ತುಳು ಪ್ರಾರಂಭ ಆದ್ದು. ಅಷ್ಟರವರೆಗೆ ನನಗೆ ರಂಗದಲ್ಲಿ ಗ್ರಾಮ್ಯ ಶಬ್ದಗಳನ್ನು ನಾನು ಉಪಯೋಗ ಮಾಡ್ತಿರಲಿಲ್ಲ. ಖರ್ಚು, ಖುಷಿ ಮತ್ತು ಪರಮೋಸ ಇದೆಲ್ಲ ನಾನು ಹೇಳಲಿಕ್ಕಿಲ್ಲ. ನಾನು ಆದಷ್ಟು ಪ್ರೌಢ ಶಬ್ದಗಳನ್ನೇ ಹುಡುಕುತ್ತಾ ಇದ್ದೆ. ತುಳುವಿಗೆ ಬಂದಾಗ ಅದನ್ನೇ ಉಪಯೋಗ ಮಾಡಬೇಕಿಲ್ಲ. ನನಗೆ ಒಂದು 4 ಆಟಕ್ಕೆ ತುಳು ಮಾತಾಡಲಿಕ್ಕೆ ಭಾಳ ಕಷ್ಟ ಆಗಿದೆ. ನನ್ನ ಮಾತೃಭಾಷೆಯೇ ತುಳು, ಆದರೆ ರಂಗದ ತುಳುವಿಗೂ ನಮ್ಮ ಭಾಷೆಗೂ ತುಂಬ ವ್ಯತ್ಯಾಸ ಉಂಟು. ಅದು ಕನ್ನಡವನ್ನೇ ಮಾತಾಡ್ತಾ ಇದ್ದವರಿಗೆ ತುಳು ಮಾತಾಡಲಿಕ್ಕೆ ಕಷ್ಟ. ಮತ್ತು ತುಳು ಅಭ್ಯಾಸ ಆದವರು ಮತ್ತು ಕನ್ನಡವನ್ನು ಇದು ಮಾಡ್ತಾರೆ ಹೇಳಿ, ಆದರೆ ಅವರಲ್ಲಿ ಶುದ್ಧ ಕನ್ನಡ ಶಬ್ದಗಳು ಬರುವುದಿಲ್ಲ, ಅದು ಮಿಶ್ರ ಆಗ್ತದೆ. ಈಗ ಖುಷಿ ಅಲ್ಲ, ಅದು ಕನ್ನಡ ಶಬ್ದ ಅಲ್ಲ. ಪರಮೋಷ ಅದು ಗ್ರಾಮ್ಯ ಶಬ್ದ, ಪ್ರಮಾದ. ಹಾಗೆ ನಾವು ತುಳುವಿಗೆ ಆಗುವಾಗ ತುಳುವಿನ ಕ್ರಮವೇ ಬೇರೆ. ಈ ಕೋಟಿ ಜನ ಎಲ್ಲ ಕಿರೀಟಗಟ್ಟಿ ಮಾಡಲಿಕ್ಕೆ ಆಗ್ತದಾ? ದೇವ ಪೂಜೆ ಇದೆಲ್ಲ ಕಿರೀಟ ಅದೆಲ್ಲ ಅದನ್ನು ಹಾಗೆ ಮಾಡಿಕೊಂಡಿದ್ದಾರೆ. ಹಾಗೆ ಕೋಟಿ ಜನದಲ್ಲಿ ಈ ಪಡುಮಲೆ ರಾಜ ಇದ್ದಾನಲ್ಲ, ಅವನ ಹೆಸರು ನನಗೆ ಬರೋದಿಲ್ಲ, ನನಗೆ ತುಳು ಕಥೆದು ಗೊತ್ತಿಲ್ಲ. ಅದು ಕಿರೀಟ ಕಟ್ಟಿ ಮಾಡ್ತಾರೆ. ಕೆಲವರು ಕಿರೀಟ ಕಟ್ಟಿ ಮಾಡ್ತಾರೆ, ಕೆಲವರು ನಾಟಕ ಮಾಡ್ತಾರೆ. ಅದರದ್ದು ಕಿರೀಟ ಕಟ್ಟಿ ಮಾಡಬೇಕಾದ ಪ್ರಮೇಯ ಇಲ್ಲ, ನಾಟಕ ಮಾಡ್ಬೋದು. ಹಾಗೆ ತುಳುವಿಗೂ ಪುರಾಣಕ್ಕೂ ನಾವು ಹೋಲಿಸಿಕೊಂಡ್ರೆ ಪುರಾಣ ಪುರಾಣವೇ, ತುಳು ತುಳುವೆ. ಇದೆಲ್ಲ ಈಗಿನ ನವ್ಯತೆ ಅಲ್ವಾ.
ಹಾಗೆ ನನಗೆ ತುಳುವಿನ ವ್ಯತ್ಯಾಸಗಳನ್ನು ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆದೀತು. ಯಾಕಂದರೆ ನಾನು ತುಳುವಿನಲ್ಲಿದ್ದದ್ದು ಅದೇ ದೇಂತಡ್ಕ ಮೇಳದಲ್ಲಿ ಇರುವಾಗ ಮೂರು ಇದರಲ್ಲಿ. ಆಗ ನನಗೆ ಸಿಗ್ತಾ ಇದ್ದದ್ದು ಕೆಲವು ಇದು ಈ ಶಿವಾಜಿ ಅಪ್ಪ ಅಂಥದ್ದೆಲ್ಲ, ಅದೆಲ್ಲ ನಾಟಕ ಮಾಡಿದ್ದೆ, ಅದು ಪೀಠಿಗೆ ವೇಷ ನಾಟಕ. ಹಾಗಾಗಿ ನನಗೆ ಅದನ್ನು ಇಂತ ಹೀಗೆ ಆಗಬೇಕು ಅಂತ ಹೇಳಲಿಕ್ಕೆ ನನಗೆ ಬರಲಿಕ್ಕಿಲ್ಲ. ಪುರಾಣದಾದರೆ ಸಾಮಾನ್ಯ ವೇಷಗಳು ನಾನು ಹೀಗೆ ಅಂತ ಹೇಳ್ಬೋದು.
ಆಗಿನ ಟೆಂಟ್.